ಶೌರ್ಯ ಚಕ್ರ ಪದಕ ಪಡೆದಿರುವಂತಹ ಕಾನ್ಸ್ಟೇಬಲ್ ತಾಯಿ ಗಡಿಪಾರು ಆಗ್ತಾರ? ಹಾಗಾದ್ರೆ ಮುದಾಸಿರ್ ಅಹಮದ್ ಶೇಖ್ ಅವರ ತಾಯಿ ಭಾರತದಿಂದ ಗಡಿಪಾರಾಗ್ತಾರ? ಈ ವಿಚಾರ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಓಡಾಡ್ತಾ ಇದೆ. Because ಪಾಕಿಸ್ತಾನಿಯರು ಭಾರತದಲ್ಲಿ ಯಾರ್ಯಾರಿದ್ದಾರಲ್ಲ ಅವರೆಲ್ಲರೂ ಕೂಡ Pakistan ಕ್ಕೆ ಹೋಗ್ಬೇಕು ಅನ್ನೋದು ಕೇಂದ್ರ ಸರ್ಕಾರ ಆದೇಶ ಹೊರಡಿಸಲಾಗಿದೆ. jammu kashmir ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗಿ ಮುದಾಸಿರ್ ಸೇವೆಯನ್ನ ಸಲ್ಲಿಸಿದ್ರು. ಅಮರನಾಥ ಯಾತ್ರೆ ಯಾತ್ರಿಕರ ಮೇಲೆ ದಾಳಿ ಸಂದರ್ಭದಲ್ಲಿ ಶೌರ್ಯವನ್ನ ಮೆರೆದಿದ್ರು ಮುದಾಸಿರ್ ಅವರು. ಬಾರಾಮುಲ್ಲಾದಲ್ಲಿ ಉಗ್ರರ ನಡುವಿನ ಗುಂಡಿನ ಚಕಮಕಿಯಲ್ಲಿ ಮುದಾಸಿರ್ ಹುತಾತ್ಮರಾಗಿರ್ತಾರೆ. ಆ ಸಂದರ್ಭದಲ್ಲಿ ಮುದಾಸಿರ್ ಶೌರ್ಯವನ್ನ ಗುರುತಿಸಿ ಶೌರ್ಯ ಚಕ್ರ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಈಗ ಮುದಾಸಿರ್ ತಾಯಿ ಭಾರತದಿಂದ ಗಡಿಪಾರು ಆಗ್ತಾರೆ ಅಂತ ಗುಮಾನಿ ಎದ್ದಿದೆ. ಇವೆಲ್ಲವೂ ಸತ್ಯಕ್ಕೆ ವಾಸ್ತವಕ್ಕೆ ದೂರವಾದ ಮಾತು ಅಂತ jammu kashmir ಪೊಲೀಸ್ ಹೇಳ್ತಾ ಇದ್ದಾರೆ. ಶೌರ್ಯ ಚಕ್ರ ಪದಕ ಪಡೆದಿರುವ ಕಾನ್ಸ್ಟೇಬಲ್ ತಾಯಿ ಗಡಿಪಾರಾಗ್ತಾರಾ? ಮುದಾಸಿರ್ ಅಹಮದ್ ಶೇಖ್ ತಾಯಿ ಭಾರತದಿಂದ ಗಡಿಪಾರಾಗ್ತಾರಾ? ಎಲ್ಲಾ ಪಾಕಿಸ್ತಾನಿಯರು ಭಾರತದಿಂದ ಹೋದ ಹಾಗೆ ಇವರು ಕೂಡ ಗಡಿಪಾರಾಗ್ತಾರಾ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆ ಇತ್ತು. ಇವರು ಕೂಡ Pakistan ದ ಮೂಲದವರು ಅಂತ ಹೇಳಲಾಗ್ತಾ ಇದೆ. ಇನ್ನು ನಿರ್ಧಾರಕ್ಕೆ ಬರದೆ ಗೊಂದಲದಲ್ಲಿರೋ jammu kashmir ಪೊಲೀಸ್. 40 ವರ್ಷಗಳ ಹಿಂದೆ Pakistan ತೊರೆದು ಭಾರತಕ್ಕೆ ಬಂದಿದ್ದ ಶೇಖ್ ತಂದೆ, ಇಲ್ಲಿಯೇ ಜೀವನ ನಡೆಸಿದ್ದ ಮುದಾಸಿರ್ ಶೇಖ್ ತಂದೆ. ನೋಡಿ, 40 ವರ್ಷಗಳ ಹಿಂದೆನೆ Pakistan ವನ್ನ ಬಿಟ್ಟು ಭಾರತಕ್ಕೆ ಇವರು ಬಂದಿದ್ರು. ಮುದಾಸಿರ್ ಶೇಖ್ 40 ವರ್ಷಗಳ ಹಿಂದೆ Pakistan ವನ್ನ ತೊರೆದು ಭಾರತಕ್ಕೆ ಬಂದಿದ್ರು ಶೇಖ್ ಅವರ ತಂದೆ. ಇಲ್ಲಿಯೇ ಜೀವನವನ್ನ ನಡೆಸಿದ್ದ ಮುದಾಸಿರ್ ಶೇಖ್ ತಂದೆ ಮೊಹಮ್ಮದ್ ಮಕ್ಸೂದ್ jammu kashmir ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗಿ ಕಾರ್ಯವನ್ನ ನಿರ್ವಹಿಸಿದ್ರು. ಮೊಹಮ್ಮದ್ ಮಕ್ಸೂದ್ jammu kashmir ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗಿದ್ರು. ಮುದಾಸಿರ್ ಸೇವೆ ಅಮರನಾಥ ಯಾತ್ರೆ ಯಾತ್ರಿಕರ ಮೇಲೆ ದಾಳಿ ವೇಳೆ ಶೌರ್ಯವನ್ನ ಮೆರೆದಿದ್ರು. ಅಮರನಾಥ ಯಾತ್ರೆ ಸಂದರ್ಭದಲ್ಲಿ ಒಂದು ದಾಳಿಯಾಗಿತ್ತು, ಅದನ್ನ ಭಾರತ ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಮರನಾಥ ಯಾತ್ರೆ ಯಾತ್ರಿಕರ ಮೇಲೆ ದಾಳಿ ವೇಳೆ ಶೌರ್ಯ ಮೆರೆದಿದ್ರು ಮುದಾಸಿರ್. ಬಾರಾಮುಲ್ಲಾದಲ್ಲಿ ಉಗ್ರರ ನಡುವಿನ ಗುಂಡಿನ ಚಕಮಕಿಯಲ್ಲಿ ಮುದಾಸಿರ್ ಹುತಾತ್ಮರಾಗ್ತಾರೆ. ನಿಮ್ಗೆ ಫೋಟೋದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಮುದಾಸಿರ್ ಅವರ ಫೋಟೋವನ್ನ. ಮುದಾಸಿರ್ ಶೌರ್ಯವನ್ನ ಗುರುತಿಸಿ ಶೌರ್ಯ ಚಕ್ರ ಪ್ರಶಸ್ತಿಯನ್ನ ನೀಡಿತ್ತು ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ, ಎಸ್, ಈ ಫೋಟೋವನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ರಾಷ್ಟ್ರಪತಿಗಳಿದ್ದಾರೆ ದ್ರೌಪದಿ ಮುರ್ಮು, ಅವರನ್ನ ತಬ್ಬಿಕೊಂಡು ಅಳುತ್ತಾ ಇರೋದು ಮುದಾಸಿರ್ ಅವರ ತಾಯಿ. ಅವರು ಈಗ ಗಡಿಪಾರಾಗ್ತಾರಾ ಅನ್ನೋದೇ ಈಗಿರುವಂತ ಪ್ರಶ್ನೆ. ಆದ್ರೆ ಈಗ ಮುದಾಸಿರ್ ತಾಯಿ ಭಾರತದಿಂದ ಗಡಿಪಾರು ಆಗ್ತಾರೆ ಅಂತ ಗುಮಾನಿ ಎದ್ದ ನಂತರ ಇವೆಲ್ಲವೂ ಸತ್ಯಕ್ಕೆ ವಾಸ್ತವಕ್ಕೆ ದೂರವಾದಂತ ಮಾತು ಅಂತ jammu kashmir ಪೊಲೀಸ್ ಹೇಳ್ತಾ ಇದ್ದಾರೆ. ಹೆಂಗ ಸಾಧ್ಯ? 40 ವರ್ಷಗಳ ಹಿಂದೆ Pakistan ತೊರೆದು ಭಾರತಕ್ಕೆ ಬಂದಿದ್ದಾರೆ. ಜಮ್ಮು ಕಾಶ್ಮೀರದ ಪೊಲೀಸ್ ಇಲಾಖೆಯಲ್ಲಿ ಮುದಾಸಿರ್ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಒಂದು ದಾಳಿಯಲ್ಲಿ ಹುತಾತ್ಮರಾಗಿದ್ದಾರೆ. ಉಗ್ರರ ವಿರುದ್ಧ ಗುಂಡಿನ ಚಕಮಕಿ ಸಂದರ್ಭದಲ್ಲಿ ಮುದಾಸಿರ್ ಹುತಾತ್ಮರಾಗಿರೋದು ಭಾರತಕ್ಕಾಗಿ ಪ್ರಾಣವನ್ನ ತೆತ್ತಿದ್ದಾರೆ. ಅವರ ಕುಟುಂಬವನ್ನ ಕಾಪಾಡಿಕೊಳ್ಳಬೇಕಾಗಿರೋದು ಭಾರತದ ಕರ್ತವ್ಯ. ಈಗ ಭಾರತದಲ್ಲಿರುವಂತ ಪಾಕಿಸ್ತಾನಿಯರು ಮತ್ತೆ Pakistan ಕ್ಕೆ ಹೋಗಬೇಕು ಅಂತ ನರೇಂದ್ರ ಮೋದಿ ಅವರು ಆದೇಶವನ್ನ ಹೊರಡಿಸಿದ ನಂತರ ಸಾವಿರಾರು ಜನ ಪಾಕಿಸ್ತಾನಿಯರು ಕಾಲ್ಕಿತ್ತಿದ್ದಾರೆ Pakistan ದತ್ತ.